ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ನೀವು ಇದುವರೆಗೆ ಎಲ್ಲರ ಅಮ್ಮ ಯಲ್ಲಮ್ಮ ದೇವಿಯ ನಿತ್ಯದ ಬೆಳಗಿನ ಪೂಜಾ ವಿಧಿ ವಿಧಾನಗಳ ವೀಕ್ಷಣೆ ಮಾಡಿದಿರಿ. ಯಲ್ಲಮ್ಮನನ್ನು ಕೆಲವರು ಯಲ್ಲಮ್ಮ, ರೇಣುಕಾದೇವಿ ಯಲ್ಲಮ್ಮ ಹೀಗೆಲ್ಲ ಹೆಸರಿನಿಂದ ಕರೆಯುತ್ತಾರೆ. ಯಲ್ಲಮ್ಮನ ಮಹಿಮೆ ಬಹಳ ದೊಡ್ಡದು. ಗತಿಸಿದ ಕಾಲಮಾನ ತನ್ನ ಗರ್ಭದೊಳಗೆ ಆ ಗುಡ್ಡದ ಬಗ್ಗೆ ಏನೆಲ್ಲ ಮಾಹಿತಿಯನ್ನು ಅಡಗಿಸಿಟ್ಟುಕೊಂಡಿದೆಯೋ ಅದು ಗೊತ್ತಿಲ್ಲ. ಆದರೆ ಜನಮಾನಸದಲ್ಲಿ ಯಲ್ಲಮ್ಮ ಅಥವಾ ರೇಣುಕಾದೇವಿ ಆದಿಶಕ್ತಿಯಾಗಿ, ಶಕ್ತಿ ದೇವತೆಯಾಗಿ ನೆಲೆಸಿದ್ದಾಳೆ. ದೇಶಾದ್ಯಂತವಾಗಿ ಕೋಟ್ಯಾಂತರ ಜನ ಆಕೆಯ ಭಕ್ತರಿದ್ದಾರೆ. ಆಕೆಯ ಮಹಿಮೆಯನ್ನು ಸಾರುವಂತಹ ಜೋಗತಿಯರು, ಜೋಗಪ್ಪರು ಅಥವಾ ಭಕ್ತ ಸಮೂಹ ಅಪಾರ ಸಂಖ್ಯೆಯಲ್ಲಿ ದೇಶಾದ್ಯಂತವಾಗಿ ಪಸರಿಸಿದೆ. ಗುಡ್ಡದ ಇತಿಹಾಸ ಏನೇ ಇರಲಿ, ಅದು ತನ್ನ ಗರ್ಭದಲ್ಲಿ ಏನೇ ಇಟ್ಟುಕೊಂಡಿರಲಿ, ಅದು ಅದರ ಪಾಡಿಗೆ. ನಾನಿಲ್ಲಿ ಜನಮಾನಸದಲ್ಲಿ ನೆಲೆಸಿರುವಂತಹ ಸಂಗತಿ ಮತ್ತು ಅವರು ನಂಬಿ ಆಕೆಯನ್ನು ಇಷ್ಟಾರ್ಥ ದೇವಿಯಾಗಿ ಸ್ವೀಕರಿಸಿ ಪೂಜಿಸುತ್ತಿರುವ ಸಂಗತಿಯನ್ನು ನನಗೆ ತಿಳಿದಿರುವಂತೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಸವದತ್ತಿಯ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಗೆ ನಿತ್ಯದ ಪೂಜೆಯ ಸಂದರ್ಭದಿಂದ ಹಿಡಿದು ದಿನದ ಅಂತ್ಯದವರೆಗೆ ಲಕ್ಷಾಂತರ ಜನ ಬಂದು ದರ್ಶನ ಪಡೆದು ತಮ್ಮ ಇಷ್ಟಗಳನ್ನು ಈಡೇರಿಸುವಂತೆ ಇಷ್ಟ ದೇವತೆಯಾದ ರೇಣುಕೆಯನ್ನು ಕೇಳಿಕೊಂಡು ಹೋಗುತ್ತಾರೆ. ಆಕೆಯ ಆರಾಧಕರು ಬಹುದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ. ಹೀಗಾಗಿ ಯಲ್ಲಮ್ಮನ ಗುಡ್ಡ ಏಳುಕೊಳ್ಳ ಬಹುದೊಡ್ಡ ಯಾತ್ರಾ ಸ್ಥಳವಾಗಿಯೂ ಬೆಳೆದಿದೆ. ರೇಣುಕಾ ಯಲ್ಲಮ್ಮ ದೇವಿಯ ಶಕ್ತಿ ಮತ್ತು ಆಕೆಯ ಪವಾಡಗಳ ಬಗ್ಗೆ ಪೌರಾಣೇತಿಹಾಸ ಮತ್ತು ಜನಪದ ಸಾಹಿತ್ಯದಲ್ಲಿ ಹೇರಳವಾಗಿ ಮಾಹಿತಿ ಸಿಕ್ಕುತ್ತದೆ. ಆಕೆಯ ಲೌಕಿಕ ಮತ್ತು ಅಲೌಕಿಕ ಸಾಮರ್ಥ್ಯವನ್ನು ಆಯಾ ಸಾಹಿತ್ಯಗಳು ತಮ್ಮದೇ ರೀತಿಯಲ್ಲಿ ವರ್ಣಿಸಿದ, ವರ್ಣನೆ ಮಾಡಿದ, ದೇವಿಯ ದೇವಸ್ಥಾನದ ಕುರಿತ ನೀಡಿದ ಮಾಹಿತಿ ಸಾಕಷ್ಟು ಸಿಗ್ತಾ ಇದೆ. ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಐತಿಹಾಸಿಕ ಪಟ್ಟಣ ಸವದತ್ತಿಗೆ ಕೇವಲ 5 ಕಿಲೋಮೀಟರ್ ದೂರದಲ್ಲಿರುವ ಈ ದೇವಸ್ಥಾನ ಈ ಭಾಗದ ಬಹುದೊಡ್ಡ ಆಸ್ಥಾ ಸ್ಥಳ, ಬಹುದೊಡ್ಡ ಭಕ್ತರನ್ನು ಹೊಂದಿದಂತಹ ಸ್ಥಳ. ಈ ಬೆಟ್ಟ ಶ್ರೇಣಿಯಲ್ಲಿ ಈ ದೇವಾಲಯ ಇರುವುದರಿಂದ ಈಕೆಯನ್ನು ಭಕ್ತರು ಏಳುಕೊಳ್ಳದ ಯಲ್ಲಮ್ಮ ಎನ್ನುತ್ತಾರೆ, ಕೆಲವರು ಯಲ್ಲಮ್ಮನ ಗುಡ್ಡನೂ ಅನ್ನುತ್ತಾರೆ. ವಿವಿಧ ರೀತಿಯಲ್ಲಿ ಆ ಒಂದು ಪ್ರದೇಶವನ್ನು ಅವರು ಗುರುತಿಸ್ಕೋತಾರೆ. ದೇವಸ್ಥಾನದ ಒಂದು ಏನು ದೇವಾಲಯ ಕಟ್ಟಿದ್ದಿದೆಯಲ್ಲ, ಅದು ಭಾಳ ಪ್ರಾಚೀನವಾಗಿ ಕಾಣಿಸ್ತಾ ಇದೆ. ಅದು ನಿರ್ಮಾಣದಲ್ಲಿ ಚಾಲುಕ್ಯ ರಾಷ್ಟ್ರಕೂಟ ಶೈಲಿ ಇದೆ ಮತ್ತು ಜೈನ್ ವಾಸ್ತು ಶಿಲ್ಪದ ಛಾಪು ಕಾಣಿಸುತ್ತದೆ. ದೇವಾಲಯ ಬೆಟ್ಟ ಶ್ರೇಣಿಯಲ್ಲಿ ಆ ಒಂದು ಆಶಾಕಿರಣ, ಅಂದರೆ ಭಕ್ತರ ಆಶಾಕಿರಣ, ಈ ಹೆಂಗೆ ನದಿ ಹರಿತಾ ಇದೆ, ಒಂದು ಜಲ ಹರಿದು ಬಂದಾಗ ನಾವು ಅದರಿಂದ ನಮ್ಮ ನಾಗರಿಕತೆ ಕಟ್ಟಿಕೊಳ್ಳಲು ಹೇಗೆ ಅದರ ನೀರನ್ನು ಉಪಯೋಗ ಮಾಡ್ತೀವೋ ಹಾಗೆ ದೇವಿಯ ಆಶೀರ್ವಾದವೂ ಸಹ ಏನೈತಂದ್ರೆ ಆ ಕೊಳ್ಳದ ಮೂಲಕ ಹರಿದು ಭಕ್ತರನ್ನು ತಲುಪಿ ಅವರನ್ನು ಪವಿತ್ರ ಮತ್ತು ಏನಪ್ಪ ಅಂದ್ರೆ ಪುನೀತರನ್ನಾಗಿ ಮಾಡುತ್ತಾ ಭಾಗ್ಯಶಾಲಿಗಳನ್ನಾಗಿ ಮಾಡ್ತಕ್ಕಂತಹ ಭಾವನೆ ಭಕ್ತರಲ್ಲಿ ಇದೆ. ಇಲ್ಲಿ ಈ ಒಂದು ಪರಿಸರ ಏನಿದೆ, ಈ ಪರಿಸರದಲ್ಲಿ ನೀವು ಇತಿಹಾಸ ಪ್ರಜ್ಞೆಯಿಂದ ಹುಡುಕಿದರೆ ಅನೇಕ ಪುರಾತತ್ವ ಇತಿಹಾಸಗಳು, ಐತಿಹ್ಯಗಳು ಅಲ್ಲಿ ಸಿಗ್ತಾವ, ಪುರಾವೆಗಳು ಅಲ್ಲಿ ಸಿಗ್ತಾವ. ಅದು ಏಳ್ಕೊಳ್ಳದ ಸರೌಂಡಿಂಗ್, ಅದು ಹೆಣ್ಣೆ ಹೊಂಡ ಇರ್ಬೋದು ಅಥವಾ ಪರಶುರಾಮ ಮಂದಿರ ಇರ್ಬೋದು ಅಥವಾ ದೇವಾಲಯದ ವಿವಿಧ ದೇವತೆಗಳನ್ನು ಹೊಂದಿದಂತಹ ದೇವಾಲಯಗಳು ಇರ್ಬೋದು. ಅವೆಲ್ಲವೂ ಏನಪ್ಪ ಅಂದ್ರೆ ಪ್ರಾಚೀನ ಕಾಲಕ್ಕೆ ಸೇರಿದಂಥವುಗಳು. ಹೀಗಾಗಿ ಅದರ ಪೂರ್ಣ ಪ್ರಮಾಣದ ಸತ್ಯ ಇತಿಹಾಸ ವಿದ್ವಾಂಸರಿಗೂ ಸಹ ಏನಪ್ಪ ಅಂತಂದ್ರೆ ನಿಲುಕದ ಸ್ಥಿತಿ ಇದೆ. ಈ ಅನೇಕ ಆ ರೇಣುಕಾ ಯಲ್ಲಮ್ಮನ ಸಂಗತಿಯಾಗಿ ಅಥವಾ ಏಳುಕೊಳ್ಳದ ಸಂಗತಿಯಾಗಿ ಅನೇಕರು ಅನೇಕ ತರಹದ ಪುಸ್ತಕಗಳನ್ನು, ಅನೇಕ ಮಾಹಿತಿ ಒಳಗೊಂಡಂಥ ಪುಸ್ತಕಗಳನ್ನು ಬರೆದಿದ್ದಾರೆ. ಆದರೆ ಅವರೂ ಸಹ ಆ ಒಂದು ರೇಣುಕೆಯ ಮೂಲ ಸತ್ಯಕ್ಕೆ, ಅದು ಏನು, ಎಲ್ಲಿಂದ ಆರಂಭ ಆಯಿತು, ಹೇಗಾಯಿತು, ಅಲ್ಲಿ ಆ ಪ್ರದೇಶದ ಸರೌಂಡಿಂಗ್ ಏನೆಲ್ಲ ಇತಿಹಾಸದಲ್ಲಿ ಅಥವಾ ರಾಜ ಮಹಾರಾಜರ ಕಾಲದಲ್ಲಿ ಏನೆಲ್ಲ ಆಗಿ ಹೋಯಿತು ಅನ್ನುವುದರ ಪೂರ್ಣ ಸತ್ಯಕ್ಕೆ ತಲುಪಲು ಆಗಿಲ್ಲ ಅನ್ನುವ ಭಾವನೆ ನನಗನ್ನಿಸ್ತಾ ಇದೆ. ಆದರೂ ಸಹ ನಾವು ಆ ಇತಿಹಾಸದ ಗೊಡವೆಗೆ ಹೋಗುವುದನ್ನು ಬಿಟ್ಟು ಆ ಯಲ್ಲಮ್ಮ ದೇವಿಯ ಬಗ್ಗೆ ಅಷ್ಟೇ ನಾವು ಯೋಚಿಸುವುದಾದರೆ, ಈ ಬೆಟ್ಟ ಶ್ರೇಣಿ ಏನಿದೆ ಭಾಳ ಅದ್ಭುತವಾಗಿದೆ. ಇದೊಂದು ವಿಹಂಗಮಯ ದೃಶ್ಯ, ಒಂದು ಅದ್ಭುತ ಸ್ಥಾನದಲ್ಲಿ ಯಲ್ಲಮ್ಮ ದೇವಿಯ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿದೆ. ಪವಿತ್ರ ಮಲಪ್ರಭಾ ನದಿಯೂ ಸಹ ಏನಪ್ಪ ಅಂತಂದ್ರೆ ಈ ಇದನ್ನು ಕಣ್ಕುಂಬಿಯಲ್ಲಿ ಹುಟ್ಟುವ ಮಲಪ್ರಭಾ ನದಿ ಖಾನಾಪುರ ಬಳಸಿಕೊಂಡು ಎಲ್ಲ ಇದನ್ನು ಮಾಡ್ಕೊಂಡು ಕೇಟ ಕೊನೆಗೆ ಏನಪ್ಪ ಅಂತಂದ್ರೆ ಸವದತ್ತಿಯ ಯಲ್ಲಮ್ಮನ ಪಾದ ಸ್ಪರ್ಶ ಮಾಡ್ಕೊಂಡು ಕೇಟೆ ಅಂತಂದ್ರೆ ಪವಿತ್ರವಾಗಿ ಕೆಟ್ಟು ಇನ್ನಷ್ಟು ಪವಿತ್ರವಾಗಿ ಅದು ಮುಂದುವರಿದು ಹೋಗ್ತದೆ. ಆ ಮಲಪ್ರಭಾ ನದಿಯೂ ಕೂಡ ಸಾಕಷ್ಟು ಇತಿಹಾಸವನ್ನು ಜನರಿಗೆ ಕೊಡ್ತದೆ. ಈ ಬೆಟ್ಟ ಶ್ರೇಣಿಯನ್ನು ಹಳೆ ಕಾಲದಲ್ಲಿ ಅಥವಾ ಪ್ರಾಚೀನ ಕಾಲದಲ್ಲಿ ಸಿದ್ಧಾಚಲ ಪರ್ವತ ಬೆಟ್ಟ ಶ್ರೇಣಿ ಅಂತಲೂ ಕರಿತಿದ್ರು, ಅಥವಾ ಈ ರಾಮಗಿರಿ ಬೆಟ್ಟ ಅಂತಲೂ ಸಹ ಏನಪ್ಪ ಅಂದ್ರೆ ಅದು ಕರಿತಿದ್ರು. ಆದರೆ ಈಗ ಜನರಲ್ಲಿ ಏನಿತ್ತಂದ್ರೆ ಅದು ಏಳುಕೊಳ್ಳ ಅಥವಾ ಏನಪ್ಪ ಅಂದ್ರೆ ಯಲ್ಲಮ್ಮನ ಗುಡ್ಡ ಆಗಿ ಮಾತ್ರ ಏನಪ್ಪ ಅಂದ್ರೆ ಗುರುತಿಸಲ್ಪಡ್ತದ. ಈ ಬೆಟ್ಟ ಶ್ರೇಣಿಯನ್ನು ನೀವು ಸರೌಂಡಿಂಗ್ ಅದು ಅನೇಕ ಆಯುರ್ವೇದ ಮೊದಲ ಅನೇಕ ಆಯುರ್ವೇದ ಸಸ್ಯ ಮೂಲದ ಖನಿಜ ಅದು. ಆ ಒಂದು ಏನು ಏರಿಯಾ ಇತ್ತು ಆ ಸಸ್ಯ ಮೂಲದ ಖನಿಜ ಅಲ್ಲೇ ಎಕ್ಕಯ್ಯ ಜೋಗ ಅಂತಕ್ಕಂಥ ಏನು ಒಂದು ಮಹಾಪುರುಷರು ಬರ್ತಾರೆ. ಮಹಾಪುರುಷರು ಅಲ್ಲಿರ್ತಕ್ಕಂಥ ಗಿಡಮೂಲಿಕೆಯನ್ನು ಬಳಸಿ ಎಲ್ಲಮ್ಮನಿಗೆ ಆದಂತಹ ಒಂದು ಆ ಒಂದು ರೋಗ ಬಾಧೆಯನ್ನು ಏನಂತಂದ್ರೆ ಅವರು ನಿವಾರಣೆ ಮಾಡಿದರು. ಅದು ಅದಕ್ಕೆ ಸಾಕ್ಷಿ ಆಗ್ತದೆ. ಅದು ಒಂದು ಏನು ಆಯುರ್ವೇದ ಗಿಡಮೂಲಿಕೆಯ ಒಂದು ಪ್ರದೇಶವಾಗಿತ್ತು ಎನ್ನುವುದಕ್ಕೆ. ಇದನ್ನು ಕರ್ನಾಟಕ ಸರ್ಕಾರ ಏನಪ್ಪ ಅಂದ್ರೆ ಸಾಕಷ್ಟು ಗಮನ ಕೊಟ್ಕೊಂಕೇಟೆ ಅಂತಂದ್ರೆ ಅದರ ಅಭಿವೃದ್ಧಿಗೂ ಸಹ ಏನಂತಂದ್ರೆ ಒತ್ತು ನೀಡೈತೆ. ಅದಕ್ಕಾಗಿ ಏನಪ್ಪ ಅಂದ್ರೆ ಶ್ರೀ ರೇಣುಕಾದೇವಿ ಯಲ್ಲಮ್ಮ ಟ್ರಸ್ಟ್ ಅಂತಲೂ ಮಾಡಿದೆ. ಆನಂತರ ಅಲ್ಲಿ ಆಡಳಿತ ನೋಡ್ಕೊಳ್ಳಿಕ್ಕೆ, ಆನಂತರ ಏನಂತಂದ್ರೆ ಪ್ರಾಧಿಕಾರವನ್ನು ಮಾಡಿದೆ, ಡೆವಲಪ್ಮೆಂಟ್ಸನ್ನು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ. ಯಲ್ಲಮ್ಮ ದೇವಿಯ ಆ ಭಕ್ತರ ಸಮೂಹ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಅಂದರೆ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಏನಪ್ಪ ಅಂದ್ರೆ ಬೆಳೀತಾ ಹೋಗ್ತಾ ಇದೆ ವಿನಃ ಅಲ್ಲಿ ಆಸ್ಥಾ ಪ್ರಮಾಣ ಯಾವತ್ತೂ ಕಡಿಮೆ ಆಗಿಲ್ಲ. ಈ ದೃಷ್ಟಿಯಿಂದ ಆಕೇಟೆ ಅಂತಂದ್ರೆ ಇದು ಪ್ರವಾಸೋದ್ಯಮ ದೃಷ್ಟಿಯಿಂದಲೂ ಸಾಕಷ್ಟು ಉತ್ತೇಜನ ಕೊಡ್ತಾ ಇದೆ, ಅತಿ ಮಹತ್ವದ್ದಾಗಿದೆ. ಒಂದು ಅಂದಾಜಿನ ಪ್ರಕಾರ, ನನಗನ್ಸಿದ ಪ್ರಕಾರ ಈ ದೇಶದಲ್ಲಿ ತಿರುಪತಿ ತಿಮ್ಮಪ್ಪ, ಆಂಧ್ರ ಪ್ರದೇಶದ ತಿರುಪತಿ ತಿಮ್ಮಪ್ಪ ಏನಿದ್ದಾನೆ, ಅತಿ ಹೆಚ್ಚು ಭಕ್ತರನ್ನು ಹೊಂದಿದ, ಅತಿ ಹೆಚ್ಚು ಭಕ್ತರು ಪ್ರವಾಸ ಮಾಡ್ತಕ್ಕಂತಹ ಮತ್ತು ವಾರ್ಷಿಕವಾಗಿ ಅತಿ ಹೆಚ್ಚು ಆದಾಯ ತರ್ತಕ್ಕಂಥ ದೇವಸ್ಥಾನ. ಅದನ್ನು ಹೊರತುಪಡಿಸಿದರೆ ದೇಶದಲ್ಲಿ ಎರಡನೇ ದೇವಸ್ಥಾನವಾಗಿ ಏನಪ್ಪ ಅಂದ್ರೆ ಅತಿ ಹೆಚ್ಚು ಭಕ್ತರನ್ನು ಹೊಂದಿದಂತಹ ಮತ್ತು ಅತಿ ಹೆಚ್ಚು ಆದಾಯವನ್ನು ಸಂಗ್ರಹ ಮಾಡ್ತಕ್ಕಂಥ ದೇವಾಲಯ ಅದು ಯಲ್ಲಮ್ಮನ ಗುಡ್ಡ ಆಗಿದೆ. ಹೀಗಾಗಿ ಕರ್ನಾಟಕ ಸರ್ಕಾರ ಇನ್ನಷ್ಟು ಏನಾದರೂ ಇದಕ್ಕೆ ಒತ್ತು ಕೊಟ್ಟರೆ ಇದೂ ಸಹ ಈ ಪ್ರದೇಶದ ಒಂದು ತಿರುಪತಿ ದೇವಸ್ಥಾನದ ಮಾದರಿಯಲ್ಲಿಯೇ ಏನಪ್ಪ ಅಂದ್ರೆ ಭಾಳ ಸಮೃದ್ಧವಾಗಿ ಮತ್ತು ಇನ್ನಷ್ಟು ಪ್ರವಾಸೋದ್ಯಮದ ಉತ್ತೇಜಕ ಒಂದು ಪ್ರದೇಶವಾಗಿ ಏನಪ್ಪ ಅಂದ್ರೆ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಇದು ಆರ್ಥಿಕವಾಗಿಯೂ ಏನಪ್ಪ ಅಂದ್ರೆ ಅಲ್ಲಿಯ ಜನರಿಗೆ ಮತ್ತು ಈ ಪ್ರದೇಶದ ಜನರಿಗೆ ನೆರವಾಗ್ತದೆ ಅಂತಕ್ಕಂಥ ಭಾವನೆ ನನಗನ್ನಿಸ್ತದೆ. ಬನದ ಹುಣ್ಣಿಮೆ ಮತ್ತು ಭಾರತ ಹುಣ್ಣಿಮೆ ಈ ಒಂದು ಟೈಮ್ನಲ್ಲಿ ಏನಪ್ಪ ಅಂದ್ರೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಏನಪ್ಪ ಅಂದ್ರೆ ಜನ ಸೇರ್ತಾರೆ. ಇದಾದ ನಂತರ ಹಬ್ಬ ಹರಿದಿನಗಳಲ್ಲಿ ಇದ್ದೇ ಇರ್ತದೆ. ದಸರಾ ಇರ್ಬೋದು, ಮಹಾನವಮಿ ಇರ್ಬೋದು, ಅಥವಾ ಮತ್ತು ಅದರ್ಸ್ ಮತ್ತು ಏನು ಹಬ್ಬಗಳು ಬರ್ತವೆ ಆ ಹಬ್ಬದ ಸಂದರ್ಭದಲ್ಲಿಯೂ ಸಹ ಏನಪ್ಪ ಅಂದ್ರೆ ಭಕ್ತ ಸಮೂಹ ಅಪಾರ ಪ್ರಮಾಣದಲ್ಲಿ ಇರ್ತದೆ. ಇಲ್ಲಿ ಅತಿ ಗಮನಿಸಬೇಕಾದ ಮತ್ತೊಂದು ಸಂಗತಿ ಅಂತಂತಂದ್ರೆ ಸ್ವತಃ ಆತ್ಮಜ್ಞಾನಿಯಾದಂತಹ ಶಿಶುನಾಳ ಶರೀಫರು ಆ ಯಲ್ಲಮ್ಮನ ಗುಡ್ಡಕ್ಕೆ ಭೇಟಿ ಕೊಟ್ಟಿದ್ದರು. ಯಲ್ಲಮ್ಮನ ಗುಡ್ಡಕ್ಕೆ ಭೇಟಿ ಕೊಟ್ಟು ಕೇಟೆ ಅಂತಂದ್ರೆ ಯಲ್ಲಮ್ಮನ ಹಾಡಿ ಆಕೆಯ ಗುಣವರ್ಣನೆಯನ್ನು ಮಾಡಿದ್ದಾರೆ. ಎಲ್ಲಿ ಕಾಣಿ ಎಲ್ಲಿ ಕಾಣಿ ಎಲ್ಲಮ್ಮ ನಿನ್ನಂತಾಕಿನ ಎಲ್ಲಿ ಕಾಣಿ ಎಲ್ಲಿ ಕಾಣಿ ಅಂತಕೊಂಡು ಕೇಟ ಆಕೆಯ ಗುಣವರ್ಣನೆಯನ್ನು ಮಾಡಿದ್ದಾರೆ. ಹೀಗಾಗಿ ಆತ್ಮಜ್ಞಾನಿಯಾದ ಶರೀಫರೇ ಏನಪ್ಪ ಅಂದ್ರೆ ಯಲ್ಲಮ್ಮನ ಹಾಡಿ ಹೊಗಳಿರುವಾಗ ಅಲ್ಪಮತಿಗಳಾದ ಅಥವಾ ಸಾಮಾನ್ಯ ಮನುಷ್ಯರಾದ ನಾವು ಯಲ್ಲಮ್ಮನನ್ನು ಹೆಚ್ಚು ವಿಶ್ಲೇಷಿಸಲು ವಿವರಿಸಲು ಆಗಲ್ಲ. ಆಕೆ ಆದಿಶಕ್ತಿ ಹೌದು, ಆಕೆ ದಿವ್ಯಶಕ್ತಿ ಹೌದು, ಆಕೆ ಭಕ್ತ ಸಮೂಹದ ಕಷ್ಟವನ್ನು ಪರಿಹರಿಸ್ತಕ್ಕಂತಹ ಶಕ್ತಿಯೂ ಹೌದು ಅಂತಕ್ಕಂತಹ ಒಂದು ದೃಢ ನಿರ್ಧಾರದ ಒಂದು ಭಾವಕ್ಕೆ ನಾವು ಬರ್ತೀವಿ. ಶರೀಫರು ಅಲ್ಲಿ ಪವಾಡವನ್ನು ಮಾಡಿ ಹೋಗಿದ್ದಾರೆ. ಆ ಪವಾಡ ಕಥೆಯನ್ನು ಏನಪ್ಪ ಅಂದ್ರೆ ಮುಂದಿನ ಸಂದರ್ಭದಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ. ಸದ್ಯಕ್ಕೆ ನಮಸ್ಕಾರ.